ನಟ ಪುನೀತ್ ರಾಜ್ಕುಮಾರ್ 50ನೇ ವರ್ಷದ ಸಂಭ್ರಮ. ಇನ್ನು ಸಮಾಧಿಗೆ ಅಶ್ವಿನಿ ಪುನೀತ್ ರಾಜ್ಕುಮಾರ್ ಕೂಡ ಆಗಲೇ ಪ್ರವೇಶವನ್ನ ಕೊಟ್ಟಿ ಪೂಜೆಯನ್ನ ಸಲ್ಲಿಸಿದ್ದಾರೆ. ಹಾಗೂ ಖ್ಯಾತ ನಿರೂಪಕಿ ಅನುಶ್ರೀ ಕೂಡ ಸಮಾಧಿಯತ್ತ ಆಗಮಿಸಿ ವಿಶೇಷ ಪೂಜೆಯನ್ನ ಸಲ್ಲಿಸಿದ್ದಾರೆ. ಪುನೀತ್ ಸ್ಮಾರಕಕ್ಕೆ ವಿವಿಧ ಬಗೆಯ ಹೂವಿನ ಅಲಂಕಾರವನ್ನ ಮಾಡಲಾಗಿದೆ. ಅಶ್ವಿನಿ ಪುನೀತ್ ರಾಜ್ಕುಮಾರ್ ಮತ್ತು ಕುಟುಂಬ ಕೂಡ ಆಗಮಿಸಿ ಪೂಜೆಯನ್ನ ಸಲ್ಲಿಸಿದೆ. ಪೂಜೆಯ ಬಳಿಕ ಫ್ಯಾನ್ಸ್ಗೆ ಅನ್ನದಾನವನ್ನ ಮಾಡಿದ್ದಾರೆ ಅಶ್ವಿನಿ. ಇನ್ನು ಖ್ಯಾತ ನಿರೂಪಕಿ ಅನುಶ್ರೀ ಜೊತೆಗೆ ನಮ್ಮ ಪ್ರತಿನಿಧಿ ಯಶೋಧ ಪೂಜಾರಿ ಮಾತುಕತೆಯನ್ನ ನಡೆಸಿದ್ದಾರೆ. ಬನ್ನಿ ನೋಡೋಣ.
ಮ್ಯಾಮ್, ಅಪ್ಪು ಸರ್ ಅವರ ಅಪ್ಪಟ ಅಭಿಮಾನಿ ನೀವು. ಅಪ್ಪು ಸರ್ ಅಂತ ಬಂದಾಗ ನಿಮ್ಮನ್ನ ನೋಡಿ ಅಭಿಮಾನಿಗಳು ತುಂಬಾನೇ ಖುಷಿ ಪಡ್ತಾರೆ. ಅಪ್ಪು ಸರ್ ಅಭಿಮಾನಿಗಳು ಎಷ್ಟು ಯಾವ ರೀತಿ ಸೆಲೆಬ್ರೇಟ್ ಮಾಡ್ತೀರಾ ಮ್ಯಾಮ್ ನೀವು? ಇಷ್ಟು ಅಭಿಮಾನ ನೀವು ನೋಡ್ತಾ ಇದ್ದೀರಾ.
ಅದೇ ಇವತ್ತು ಅವ್ರನ್ನ ಸೆಲೆಬ್ರೇಟ್ ಮಾಡ್ತಿದ್ದೀವಿ. ಇದು ಇನ್ನೂ ಮಧ್ಯಾಹ್ನನೂ ಆಗಿಲ್ಲ, ಇನ್ನೂ ಕರೆಕ್ಟಾಗಿ ಇನ್ನು ಸಂಜೆ ಹೊತ್ತಿಗೆ ಇನ್ನೂ ಲಕ್ಷಾಂತರ ಜನ ಹರಿದು ಬರ್ತಿದ್ದಾರೆ ಅಭಿಮಾನಿಗಳು. ಕೆಲವ್ರಿಗೆ ಪಾಪ ಬರದೇ ಇರೋರು ಅವ್ರವ್ರ ಏರಿಯಾದಲ್ಲೇ ಅವ್ರಿಗಾಗಿ ಪ್ರೋಗ್ರಾಮ್ಗಳು ಮಾಡ್ತಿದ್ದಾರೆ. ನಾನು ಮನೆಯಿಂದ ಇಲ್ಲಿವರೆಗೂ ಬರೋ ಅಷ್ಟರಲ್ಲಿ ಏನಿಲ್ಲ ಅಂದ್ರೆ ಒಂದು 5 ಸ್ಟೇಜಸ್ ನೋಡಿದ್ದೀನಿ, 5 ವೇದಿಕೆಗಳನ್ನ ನೋಡಿದ್ದೀನಿ ನಾನು. ಸೊ ಅಲ್ಲೆಲ್ಲ ಕೂಡ ಅಪ್ಪು ಸರ್ನ ಅವ್ರು ಸಂಭ್ರಮಿಸ್ತಾ ಇದ್ದಾರೆ. ಸೊ ಇಲ್ಲಿ ಬರ್ದೇನು ಕೂಡ ಅಪ್ಪು ಸರ್ನ ಸಂಭ್ರಮಿಸ್ತಾ ಇರುವಂಥ ಎಷ್ಟು ಅಭಿಮಾನಿಗಳಿಗೆ ನಿಮ್ಮ ಚಾನೆಲ್ ಮೂಲಕ ಅವರಿಗೆ ಧನ್ಯವಾದಗಳನ್ನ ಹೇಳ್ತೀವಿ.
ಮ್ಯಾಮ್, ಅಪ್ಪು ಸರ್ ಜೊತೆ ಒಂದಷ್ಟು ಸಮಯವನ್ನ ಸ್ಪೆಂಡ್ ಮಾಡೋ ಒಂದು ಅವಕಾಶ ನಿಮಗೆ ಸಿಕ್ಕಿತ್ತು. ಅದೊಂಥರ ಲಕ್ಕಿ ಅಂತಾನೆ ಹೇಳ್ಬೋದು. ಯಾಕಂತ ಹೇಳಿದ್ರೆ ನೀವು ಇಂಟರ್ವ್ಯೂ ಎಲ್ಲ ಅವ್ರಿಗೆ ತುಂಬಾ ಇಷ್ಟ ಆಗ್ತಿತ್ತು. ನೀವು ಅವ್ರನ್ನ ಇಂಟರ್ವ್ಯೂ ಮಾಡೋದಾಗ್ಲಿ, ನಿಮ್ಮ ನಿರೂಪಣೆ ಎಲ್ಲವೂ ಕೂಡ. ಯಾವುದೊಂದು ಒಳ್ಳೆ ಮೆಮೊರಿನ ದಯವಿಟ್ಟು ಶೇರ್ ಮಾಡಿ ಸರ್ ಮ್ಯಾಮ್, ಎಲ್ಲೂ ಹೇಳಿದಂಥದ್ದು.
ಸಿಕ್ಕಾಪಟ್ಟೆ ಮೆಮೊರಿಗಳಿದೆ ಮ್ಯಾಮ್ ಅವ್ರ ಜೊತೆ. ನಾನು ಅಕ್ಷರ್ ಯೋಗದಲ್ಲಿ ಅವರು ಯೋಗ ಮಾಡ್ತಿದ್ರು. ಆ ಕ್ಷಣಗಳನ್ನ ನಾನು ಯಾವಾಗಲೂ ಮರೆಯಲ್ಲ. ಇನ್ಫ್ಯಾಕ್ಟ್ ನಂಗೆ ಇನ್ನೂ ನೆನಪಿದೆ, ನಾವಲ್ಲಿ ಯೋಗ ಕ್ಲಾಸಲ್ಲಿ ಯೋಗ ಮಾಡ್ಬೇಕಾದ್ರೆ ಯಾರೋ they wanted to record a video, ಅವ್ರು ರೆಕಾರ್ಡ್ ಮಾಡ್ಕೋಬೇಕಿತ್ತು ಯೋಗ ಮಾಡೋದನ್ನ. ಸರೇ ಹೋಗಿ ಅವ್ರಿಗೆ ವಿಡಿಯೋ ಎಲ್ಲ ಇಟ್ಕೊಟ್ಬಿಟ್ಟು ಅವ್ರಿಗೆ ಹೆಲ್ಪ್ ಮಾಡಿ ನಾನು ಹೇಳಿದೆ, ಸರ್ ಏನು ಮಾಡ್ತಿದ್ರ ನೀವು ಯಾರು ಅಂತೇಳಿ. ಹೇ it's okay ma'am, ಪಾಪ ಅವ್ರು ಕಷ್ಟಪಡ್ತಿದಾರಲ್ಲ ಅಂತ. ಅದು ಅಪ್ಪು ಸರ್ ಅವ್ರು ಯಾವತ್ತೂ ನಾನೊಬ್ಬ ಹೀರೋ, ನಾನೊಬ್ಬ ಸ್ಟಾರ್ ಅಂತ ಎಲ್ಲೂ ಬಿಹೇವ್ ಮಾಡಿಲ್ಲ. That is Appu sir.
ma'am, ಈಗ ನಮಗೆ ಗೊತ್ತು ನೀವು ಅಪ್ಪಟ ಅಪ್ಪು ಅಭಿಮಾನಿ ಅಂತ. ಯಾವ ಒಂದು ಗುಣ ಇಷ್ಟ, ಯಾವ ಸಿನಿಮಾ ಮೂಲಕ ನೀವು ಅವ್ರನ್ನ ಇಷ್ಟಪಡೋದಕ್ಕೆ ಶುರು ಮಾಡಿದ್ರಿ ಅಂತ ಹೇಳಬಹುದಾ ಅಂತ ಹೇಳಿ.
ನನಗೆ ಅವರು ಚಿಕ್ಕ ವಯಸ್ಸಿಂದ ನನಗೆ ಅವ್ರ ಡಾನ್ಸು ಅದೆಲ್ಲ ನಂಗೆ ಭಾಳ ಇಷ್ಟ. Because ನಾನೊಬ್ಬ ಬ್ಯಾಕ್ ಡ್ಯಾನ್ಸರ್ ಆಗಿ ಅವ್ರ ಡಾನ್ಸಿಗೆ ಫ್ಯಾನ್ ಆಗಿದೆ. ಅವ್ರನ್ನ ಮೀಟ್ ಮಾಡಿದಾಗ ಅವ್ರು ನಡ್ಕೊಂಡಂಥ ರೀತಿ ಆಗಿರ್ಬೋದು, ಸಿನಿಮಾಗಳಲ್ಲಿ ಹೀರೋ ಅಷ್ಟೇ ಅಲ್ಲ, ಅವರು ರಿಯಲ್ ಲೈಫಲ್ಲಿ ಕೂಡ ಹೀರೋ. ನೀವು ಯಾರ ಜೊತೆ ಬೇಕಾದ್ರೂ ಕೇಳಿ, ಎಲ್ಲರ ಜೊತೆ ಏನೋ ಒಂದು ಎಕ್ಸ್ಪೀರಿಯನ್ಸ್ ಅವ್ರು ಹಂಚ್ಕೊಂಡಿರ್ತಾರೆ. ಅವ್ರ ಲೈಫಲ್ಲಿ ಅನ್ಫರ್ಗೆಟಬಲ್ ಮೆಮೊರಿ ಮಾಡಿರ್ತಾರೆ. ಎಲ್ಲರನ್ನ ಸಮವಾಗಿ ನೋಡ್ತಾರೆ, ಯಾರನ್ನೂ ಮೇಲೆ ಕೆಳಗಡೆ ಅಂತ ನೋಡಲ್ಲ. ಯಾರ ಪ್ರೀತಿಯಿಂದ ಏನೇ ತಂದು ಕೊಟ್ಟರು ಅದನ್ನು ರುಚಿ ನೋಡಿ ತಿಂದು ಅವ್ರನ್ನೆಲ್ಲನೂ ತಪ್ಕೊಂಡು ಪ್ರತಿಯೊಬ್ಬರಿಗೂ ಫೋಟೋ ಕೊಡ್ತಿದ್ರು. ಆ ಗುಣ ನಂಗೆ ಭಾಳ ಇಷ್ಟ.
ಫೈನಲ್ ಇವತ್ತು ನಿಮ್ದು ಪೋಸ್ಟ್ ನೋಡ್ತಾ ಇದ್ದೆ, ತುಂಬಾ ಭಾವನಾತ್ಮಕವಾಗಿ ಪೋಸ್ಟನ್ನು ಹಾಕೊಂಡ್ರಿ. ಅದು ಓದ್ತಿರುವಾಗ ನಮ್ಮಲ್ಲೇ ಕಣ್ಣಂಚಲ್ಲಿ ನೀರು ಬಂದ ಫೀಲ್ ಆಯಿತು, ಅಪ್ಪುಗೆ ಬೇಕನ್ಸ್ತಾ ಇದೆ ಅಂತೆಲ್ಲ ಕೂಡ. ಅದನ್ನ ಹೇಳೋದಾದ್ರೆ ಮ್ಯಾಮ್, ಒಂಥರ ಗೂಸ್ ಬಂಪ್ಸ್ ಬರುತ್ತೆ ಓದಿದಾಗೆಲ್ಲ.
ಅದು ನಿಜ ಅಲ್ವಾ? ನಾವು ಒಂದು ಟೈಮಲ್ಲಿ ಅವ್ರನ್ನ ಸ್ಟೇಜ್ ಮೇಲೆ ಕರೆಯೋದಕ್ಕೆ ಪದಗಳು ಹುಡುಕಿ ಹುಡುಕಿ ಜೋಡಿಸಿ ಜೋಡಿಸಿ ಕರಿತಿದ್ವಿ. ಇವತ್ತು ಅವ್ರ ಬಗ್ಗೆ ಮಾತಾಡ್ಬೇಕಾರೆ, ಅವ್ರ ಬಗ್ಗೆ ಬರಿಬೇಕಾದ್ರೆ, ನಾನು ಎಕ್ಸಾಜರೇಟ್ ಮಾಡ್ತಿಲ್ಲ, ದೇವರಾಣೆಗೂ ಕೈಯೆಲ್ಲ ನಡುಗ್ತಾ ಇತ್ತು. ಯೋಚನೆ ಮಾಡ್ತಿದ್ದೆ ಏನು ಬರಿಬೇಕು ಅಂದರೆ, ಈ ಪರಿಸ್ಥಿತಿಗೆ ಬಂದ್ಬಿಟ್ವಾ ನಾವು, ಅಪ್ಪು ಸರ್ ಬಗ್ಗೆ ಬರೆದು ಸರ್ ಮಿಸ್ you ಅಂತ ಹೇಳೋ ಪರಿಸ್ಥಿತಿಗೆ ಬಂದ್ವಾ ಅನ್ನೋ ಒಂದು ನೋವು. ಅದು ನನ್ನ ಮನಸ್ಸಲ್ಲಿ ಏನಿದೆ ಅದನ್ನು ನಾನು ಟೈಪ್ ಮಾಡಿದ್ದೀನಿ. That is what I feel for Appu sir.
Ma'am, ಈ ಜಾಗದಲ್ಲಿ ಮದುವೆ ಕಾಗದ ತಂದಿಡ್ತಾರೆ, ಮತ್ತು ತಾಳಿ ಕಟ್ತಾರೆ, ಏನೇನೋ ಇವತ್ತು ಇರುಮುಡಿ ಕಟ್ಕೊಂಡು ಬಂದಿದ್ರು. ಅಂದ್ರೆ 3 ವರ್ಷದಿಂದ ಬರ್ತಾ ಇದಾರಂತೆ. ಇರುಮುಡಿ ತಂದು ಹೆಂಗೆ ಶಬರಿಮಲೆಗೆ ಹೋಗ್ತಾರೋ ಹಂಗೆ ಇಲ್ಲಿಗೆ ಬಂದು ಹೋಗ್ತಾರೆ. ಇವೆಲ್ಲವೂ ನೋಡಿದ್ರೆ ಮೇ ಬಿ ಎಲ್ಲೂ ಇಲ್ಲ ಈ ಥರ, ಅಂದ್ರೆ ಹಿಸ್ಟ್ರಿ ಕ್ರಿಯೇಟ್ ಅಂತಾನೆ ಹೇಳ್ಬೋದು. ಇವೆಲ್ಲ ನೋಡಿದಾಗ ನಿಮ್ಗೆ ಯಾವ ಥರ ಫೀಲ್ ಆಗುತ್ತೆ ಮ್ಯಾಮ್ ಅಂತ ಹೇಳಿ?
ಅದು ಪರಮಾತ್ಮನಿಗೆ ಇಷ್ಟವಾದಂಥ ಆತ್ಮ, ಅದಕ್ಕೆ ಅವ್ರು ದೇವರಾಗಿದ್ದು. ದೇವ್ರಿಗೆ ಮಾತ್ರ ಇದೆಲ್ಲ ಮಾಡೋಕ್ಕೆ ಸಾಧ್ಯ. ಹಂಸಲೇಖ ಸರ್ ಒಂದು ಮಾತು ಹೇಳ್ತಾರೆ, ನಾವೆಲ್ಲರೂ ಹುಟ್ಟೋದು ಇಲ್ಲಿ ದೇವರಾಗೋದಕ್ಕೆ. ಒಬ್ಬ ಒಳ್ಳೆ ಮಾನವನಾದರೆ ನೀವು ಕೂಡ ದೇವರಾಗ್ತೀರ. ಅದು ಎಲ್ಲರಿಗೂ ಆಗೋದಿಲ್ಲ, 5 ಜನಕ್ಕೂ ಏನೋ ಆಗತ್ತೆ. ಅಂಥದ್ರಲ್ಲಿ ಅಪ್ಪು ಸರ್ ಪ್ರಮುಖರು ಅಂತ ಹೇಳಿದಕ್ಕೆ ಭಾಳ ಖುಷಿ ಆಗುತ್ತೆ.
ಓಕೆ, ಫೈನಲಿ ಮ್ಯಾಮ್, ವಿಸಿಬಲ್ ಇಲ್ಲ, ಬಟ್ ನಾವು ಕುಡಿಯೋ ನೀರಲ್ಲಿ ಅಥವಾ ಗಾಳಿ ಎಲ್ಲ ಕಡೆ ನಮ್ಮ ಜೊತೆ ಇದ್ದಾರೆ, ಅವ್ರ ಆಶೀರ್ವಾದ ಇದೆ ಅಂತ ಹೇಳಿ ನಿಮ್ಮನ್ನ ಎಲ್ಲೋ ಒಂದ್ ಕಡೆ ನಿಮ್ಮ ಪ್ರೀತಿ ಅವ್ರಿಗೆ ಗೊತ್ತಿತ್ತು, ಎಲ್ಲೋ ನೋಡ್ತಿದ್ದಾರೆ, ಏನ್ ಹೇಳಕ್ ಇಷ್ಟಪಡ್ತಾರೆ ಮ್ಯಾಮ್ ನಿಮ್ಗೆ?
ಆ ದೇವ್ರಿಗೆ ಗೊತ್ತಿತ್ತು ನಮ್ಮ ಅಭಿಮಾನ, ನಮ್ಮ ಪ್ರೀತಿ ಎಲ್ಲವೂ ಗೊತ್ತಿತ್ತು. ಅಂದರೆ ಇವತ್ತು ಅವ್ರು ಇಲ್ದಿರೋ ಟೈಮಲ್ಲಿ ಹೇಳೋದಲ್ಲ, ಅವ್ರಿದ್ದಾಗಲೇ ಅವ್ರ ಜೊತೆ ಹಂಚ್ಕೊಂಡಿದ್ದೆ. ಅಂದರೆ ದೇವ್ರಿಗೆ ಗೊತ್ತಿರುತ್ತಲ್ಲ, ಓಕೆ ಇವಳು ನನ್ನ ಭಕ್ತೆ ಅನ್ನೋದು, ಅಷ್ಟು ಗೊತ್ತಿದೆಯಲ್ಲ ನನಗೆ, ಆ ಪ್ರೀತಿ ಸಾಕು ನನಗೆ. Thank you.
okay, bye, wish ಮಾಡ್ಬಿಡಿ ma'am.
Happy 50th birthday Appu sir. Love you forever, forever, forever.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ 292, ಟಾಟಾ ಪ್ಲೇ ನಂಬರ್ 1664, ಜಿಯೋ TV number 1334, NXT digital number 30, in cable number 30, city networks 51, U digital number 162, GTPL number 17, Rockline telecommunications number 42, Shri Basaveshwara cable number 168, rural cable network 60, Vinayaka digital 57, Abhishek cable 821, city channel 53, Siddeshwara cable network 57, V4 digital Infotech 628, Surya digital networks 53, Gajanan digital number 836, Malnad Infotech private limited number 56, Metrocast number 830, victory digital number 167ರಲ್ಲಿ ನೋಡಿ ಆನಂದಿಸಿ.